ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಹಾಗೆ ವಿಸರ್ಜನೆಗೆ ಶುಭ ಮುಹೂರ್ತವನ್ನು ತಿಳಿದಿದ್ದಾಯಿತು. ಹಾಗೆ ನೈವೇದ್ಯದ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿದಿದ್ದಾಯಿತು. ಈ ಒಂದು ವಿಡಿಯೋದಲ್ಲಿ ಯಾರಿಗೆ ಲಕ್ಷ್ಮೀ ಪೂಜಾ ವಿಧಾನ ಬೇಕು ಸಂಕಲ್ಪ ಸಹಿತವಾಗಿ ಅಂತನ್ನೋರು ಈ ಮಾಹಿತಿಯನ್ನು ನೋಡಿ ನೀವು ಆಚರಣೆಯನ್ನು ಮಾಡಿಕೊಳ್ಬಹುದು. ಮೊದಲನೇದಾಗಿ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿ, ಹಾಗೆ ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ, ತಂದೆ ತಾಯಿಗಳಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಲಕ್ಷ್ಮೀನಾರಾಯಣರಿಗೆ ಪ್ರಾರ್ಥನೆಯನ್ನು ಮಾಡಿ, ನಂತರ ನಿಮ್ಮ ಗ್ರಾಮ ದೇವತೆ ಹಾಗೆ ನಿಮ್ಮ ಇಷ್ಟ ದೇವರು ಹಾಗೆ ಗಣೇಶನನ್ನು ಸ್ಮರಣೆಯನ್ನು ಮಾಡ್ತಾ ನಿಮ್ಮ ಗುರುಗಳನ್ನು ಸ್ಮರಣೆಯನ್ನು ಮಾಡ್ತಾ ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನೀವು ಕೈಯಲ್ಲಿ ಹೂವು ಅಕ್ಷತೆಯನ್ನು ಹಿಡಿದು ಮೊದಲು ದೀಪವನ್ನು ಬೆಳಗಿಸಿ ಕುಲದೇವರಿಗೆ ಪೂಜೆಯನ್ನು ಮಾಡಿ ಶ್ರೀ ಮಹಾಗಣಪತಿಯೇ ನಮಃ, ಕುಲದೇವತಾಯೈ ನಮಃ, ಇಷ್ಟದೇವತಾಭ್ಯೋ ನಮಃ, ಸರ್ವದೇವೇಭ್ಯೋ ನಮಃ, ಅವಿಘ್ನಮಸ್ತು ಶಾಂತಿರಸ್ತು ಅಂತ ಹೇಳಿ ಎಲ್ಲ ಕಡೆಗೂ ಕೂಡ ಈ ಒಂದು ಅಕ್ಷತೆ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ನಾವು ಘಂಟಾ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನೀವಿಲ್ಲಿ ನಾನು ಮಂತ್ರವನ್ನು ನೋಡ್ಕೊಂಡು ಹೇಳ್ತೀನಿ ಅಂತಂದರೆ ಈ ಸ್ಕ್ರೀನ್ ಮೇಲೆ ಬರ್ತಿರುವಂಥ ಮಂತ್ರವನ್ನು ನೋಡಿ ನೀವು ಹೇಳ್ಬೋದು. ಘಂಟಾನಾದವನ್ನು ಮಾಡ್ತಾ ಆಗಮಾರ್ಥಾಂತು ದೇವಾನಾಂ ಗಮನಾರ್ಥಾಂತು ರಕ್ಷಸಂ ಕುರುಗಂಠಾರವಂ ತತ್ರ ದೇವತಾಹ್ವಾನ ಲಾಂಛನಂ ಅಂಥೇಳಿ ಗಂಟೆಯನ್ನು ಮೊಳಗಿಸ್ಬೇಕು. ಇದಾದ ನಂತರ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂದರೆ ನೀರನ್ನು ತುಂಬಿಟ್ಕೊಂಡಿರ್ತೀರಲ್ಲ, ಅದಕ್ಕೆ ಕೈಯನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಗಂಗೆಯನ್ನು ಆಹ್ವಾನವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಮಹಾಲಕ್ಷ್ಮೀ ನಮಸ್ತೇಸ್ತು ಮಾಧವ ಪ್ರಿಯವಲ್ಲಭೆ ಪ್ರಸೀದತ್ವಂ ಭಗವತಿ ಸದಾ ತ್ವಂ ದೇಹಿ ಮೇ ಶುಭಂ ಅಂಥೇಳಿ ಮೊದಲು ಪ್ರಾರ್ಥನೆಯನ್ನು ಮಾಡಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದಾದ ಮೇಲೆ ನಾವು ಪೂಜಾ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಪೂಜೆಗೆ ಸಂಕಲ್ಪವನ್ನು ಮಾಡ್ಕೊಳ್ಳೋಕ್ಕೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ನೀವು ಒಂದು ಉದ್ಧರಣೆಯಲ್ಲಿ ನೀರನ್ನು ಹಿಡಿದು ಮೊದಲು ಸಂಕಲ್ಪವನ್ನು ಮಾಡಿ ನಂತರ ನೀರನ್ನು ಬಿಡಬೇಕಾಗತ್ತೆ. ಸಂಕಲ್ಪ ಮಂತ್ರ ಈ ರೀತಿ ಇದೆ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರಿಯ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಪ್ರಭವಾದಿಷಷ್ಠಿ ಸಂವತ್ಸರಾಣ ಮಧ್ಯೆ. ಈಗ ನಡೀತಾ ಇರುವಂಥ ಒಂದು ಸಂವತ್ಸರ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶೀರ್ಷ ಮಾಸೆ. ಈಗ ನಾವು ಮಾಡ್ತಾ ಇರುವಂಥದ್ದು ಶುಕ್ಲ ಪಕ್ಷದಲ್ಲಿ ಅಲ್ವಾ, ಹಾಗಾಗಿ ಶುಕ್ಲ ಪಕ್ಷೆ. ಹಾಗೆ ನಾಳೆ ಸಪ್ತಮಿ ತಿಥೋ ಅಂತ ಹೇಳ್ಕೊಳ್ಬೇಕು. ಹಾಗೆ ಬೃಹಸ್ಪತಿ ವಾಸರೆ ಅಥವಾ ಗುರುವಾಸರೆ ಅಂತ ಕೂಡ ಹೇಳ್ತೀವಿ. ಇನ್ನು ನಾಳೆ ನಕ್ಷತ್ರ ಧನಿಷ್ಠ ನಕ್ಷತ್ರ ಅಂತ ಹೇಳಿ ಶುಭತಿಥೌ ಬ್ರಹ್ಮಾಂ ಪುರಾಣೋಕ್ತ ವಿಧಾನೇನ ಮಾರ್ಗಶಿರ ಮಹಾಲಕ್ಷ್ಮೀ ವ್ರತ ಮಹಂ ಕರಿಷ್ಯೆ ಮಮ ಸರ್ವಾಭೀಷ್ಟ ಸಿದ್ಧ್ಯರ್ಥಂ ಪೂಜಾಂ ಚ ಕರಿಷ್ಯೆ ಅಂಥೇಳಿ ಅಕ್ಷತೆ ನೀರನ್ನು ನೀವು ತಟ್ಟೆಗೆ ಹಾಕಬೇಕು.
ಈಗ ಕಲಶವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀರ, ಮಾಂಗಲ್ಯ ಎಲ್ಲವನ್ನು ಕೂಡ ಧಾರಣೆಯನ್ನು ಮಾಡಿ, ಮುಖಪದ್ಮ ಇದ್ದರೆ ಮುಖಪದ್ಮವನ್ನು ಇಡ್ಬೋದು, ಅಥವಾ ಇಲ್ಲ ನಾವು ಬರೀ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ತಿದ್ದೀವಿ ಅಂದರೆ ನೀವು ಫೋಟೋಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಕಲಶದ ತೆಂಗಿನಕಾಯಿ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಟು ಓಂ ಶ್ರೀ ಕಲಶೇ ಮಹಾಲಕ್ಷ್ಮಿ ಆವಾಹಯಾಮಿ, ಆವಾಹಿತೋ ಭವ, ಸ್ಥಾಪಿತೋ ಭವ, ಸುಪ್ರಸನ್ನಾ ಭವ, ವರದಾ ಭವ, ಆವಕುಂಠಿತ ಭವ, ಪ್ರಸೀದ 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 ಅಂತ ಹೇಳಿ ನೀವು ಆ ಒಂದು ಕಲಶಕ್ಕೆ ಬಲಗೈಯನ್ನು ಇಟ್ಟಿರ್ತೀರಲ್ಲ, ಅದನ್ನು ತೆಗೆದುಕೊಂಡು ಕಲಶಕ್ಕೆ ಸ್ವಲ್ಪ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಯಾಕಂದರೆ ಅಲ್ಲಿ ತಾಯಿಯನ್ನು ಆಹ್ವಾನವನ್ನು ಮಾಡ್ತಿದ್ದೀವಲ್ವ, ಹಾಗಾಗಿ ಈ ರೀತಿಯಲ್ಲಿ ಹೇಳ್ಕೊಳ್ಬೇಕು. ನಿಮಗೆ ಇದ್ಯಾವುದು ಕೂಡ ಹೇಳೋಕ್ಕೆ ಬರಲಿಲ್ಲ ಅಂದರೆ ಶ್ರೀ ಮಹಾಲಕ್ಷ್ಮಿ ತಾಯಿ ಕಲಶದಲ್ಲಿ ಬಂದು ಆವಾಹಿತಳಾಗಿ ನನ್ನ ಪೂಜೆಯನ್ನು ಸ್ವೀಕಾರ ಮಾಡು ಅಂತ ಹೇಳಿ ಕೂಡ ನೀವು ಕೇಳ್ಕೊಳ್ಬೋದು. ಇದಾದ ನಂತರ ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣಪತಿಯ ಮಂತ್ರ ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣಪತಿಗೆ ಹೂವು, ಅಕ್ಷತೆ ಮತ್ತು ಗರಿಕೆ ಇದ್ದರೆ ಗರಿಕೆಯನ್ನು ಇರಿಸಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಬೆಲ್ಲ ಅಥವಾ ಒಂದು ಸಕ್ಕರೆ, ಬಾಳೆಹಣ್ಣನ್ನು ನೈವೇದ್ಯವನ್ನು ಮಾಡಿ ಆನೇನ ಗಣಪತಿಂ ಪ್ರಿಯತಾಮ್ ಅಂತ ಹೇಳಿ ಒಂದು ಗಣಪತಿಗೆ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದಾದ ಮೇಲೆ ಮಹಾಲಕ್ಷ್ಮಿಯ ಧ್ಯಾನವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಮಹಾಲಕ್ಷ್ಮಿಯ ಯಾವುದೇ ನಿಮಗೆ ಸ್ತೋತ್ರ ಗೊತ್ತಿದ್ದರೆ, ಮಂತ್ರ ಗೊತ್ತಿದ್ದರೆ ಹೇಳ್ಬೋದು. ಅಥವಾ ಯಾದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ, ಅಥವಾ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸಿಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಂ ಶ್ರೀ ಮನ್ಮಥ ಕಟಾಕ್ಷಲಭ್ಯ ಬ್ರಹ್ಮೇಂದ್ರ ಗಂಗಾಧರಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಅಂತ ಹೇಳಿ ನೀವು ದೇವಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು, ಧ್ಯಾನವನ್ನು ಮಾಡ್ಕೊಳ್ಬೋದು. ಇದಾದ ಮೇಲೆ ದೇವಿಗೆ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡಿದು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಆವಾಹಯಾಮಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಇಲ್ಲಿ ಈಗ ನೀವು ಅಕ್ಷತೆಯನ್ನು ಆಸನ ಆವಾಹನೆಗೆ ಸಮರ್ಪಣೆಯನ್ನು ಮಾಡಬೇಕು. ಅದಾದ ನಂತರ ಪಾದ್ಯ ಇರುತ್ತಲ್ವ, ಆವಾಗ ಒಂದು ಉದ್ಧರಣೆಯನ್ನು ನೀರನ್ನು ದೇವಿಗೆ ತೋರಿಸಿ ನೀವು ತಟ್ಟೆಗೆ ಬಿಡಬೇಕಾಗತ್ತೆ. ಆಗ ಪಾದೋಪಾದ್ಯಂ ಸಮರ್ಪಯಾಮಿ ಅಂತ ಹೇಳಬೇಕು. ಅದಾದಮೇಲೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಆಚಮನಂ ಸಮರ್ಪಯಾಮಿ. ಮತ್ತು ಇನ್ನು ಪಂಚಾಮೃತ ನೈವೇದ್ಯವನ್ನು ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡಿದ್ರೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಅಕ್ಷತೆ ಸಮರ್ಪಣೆಗಳನ್ನು ಮಾಡಿಕೊಳ್ಬೇಕು. ಪಂಚಾಮೃತ ಇದ್ದರೆ, ವಿಗ್ರಹ ಇಟ್ಕೊಂಡಿದ್ರೆ ನೀವು ವಿಗ್ರಹಕ್ಕೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೋದು.
ಅದಾದಮೇಲೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಭಿಷೇಕ ಸ್ನಾನಂ ಸಮರ್ಪಯಾಮಿ ಅಥವಾ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಮಾಡಬಹುದು. ಇದಾದ ಮೇಲೆ ದೇವಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. 18 + 2 ಗೆಜ್ಜೆ ವಸ್ತ್ರವನ್ನು ದೇವಿಗೆ ರೆಡಿ ಮಾಡಿಟ್ಕೊಂಡು ನೀವು ದೇವಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಇದಾದ ನಂತರ ದೇವಿಗೆ ಅರಿಶಿನ, ಕುಂಕುಮ, ಅಕ್ಷತೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಯಾವಾಗಲೂ ಕೂಡ ಅಷ್ಟೇ, ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕಾದ್ರೆ ಅಕ್ಷತಾಂ ಸಮರ್ಪಯಾಮಿ ಈ ರೀತಿಯಲ್ಲೂ ಕೂಡ ನೀವು ಹೇಳ್ಕೊಂಡು ಮಾಡಬಹುದು. ಅಥವಾ ನಿಮಗೆ ಬರಲಿಲ್ಲ ಅಂದ್ರೂ ಕೂಡ ನೀವು ಮೊದಲು ಅರಿಶಿನ, ನಂತರ ಕುಂಕುಮ, ಅದಾದ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿ ದೇವಿಗೆ ಪರಿಮಳ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡಬೇಕು. ಮಲ್ಲಿಗೆ ಹೂವಾಗಿರ್ಬೋದು ಅಥವಾ ತಪ್ಪದೆ ತುಳಸಿಯನ್ನು ಕೂಡ ತಾಯಿಗೆ ಏರಿಸ್ಕೊಳ್ಬೇಕು. ಇನ್ನು ಕೆಂಪು ಹೂಗಳನ್ನು ಬಳಸ್ಬೋದು. ಆದರೆ ಇಲ್ಲಿ ವಿಶೇಷವಾಗಿ ಹಳದಿ ಬಣ್ಣದ ಹೂವು ತಪ್ಪದೇ ಏರಿಸಿ. ಯಾಕಂದರೆ ಮಾರ್ಗಶಿರ ಮಾಸ ಅಂದರೆ ಗುರುವಾರ ಗುರುಗ್ರಹಕ್ಕೆ ಅಧಿಪತಿ, ಹಾಗಾಗಿ ಗುರುವಿಗೆ ಸಂಬಂಧಪಟ್ಟಂತೆ ಹಳದಿ ಬಣ್ಣದ ಹೂಗಳನ್ನು ತಾಯಿಗೆ ಏರಿಸ್ಕೊಳ್ಬಹುದು. ಇದಾದ ಮೇಲೆ ತಾಯಿಯ ಬಳಿ 7 ಎಳೆಯ ದಾರವನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇದು 7 ಗಂಟು ಸಪ್ತಮ ಗ್ರಂಥಿ ಅಂತ ಹೇಳ್ತಾರೆ. ಅಂದರೆ 7 ಎಳೆಯ ದಾರವನ್ನು ರೆಡಿ ಮಾಡಿಟ್ಕೊಂಡು ದೇವಿ ಬಳಿ ಇಟ್ಟು ನಾನೀಗ ಹೇಳುವಂಥ ಒಂದು ಮಂತ್ರವನ್ನು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಒಂದು ವೀಳ್ಯದೆಲೆ ಮೇಲೆ ನೀವು ಈ ಒಂದು ಹಸಿ ದಾರವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಹಾಕಿ ನನಗೆ ಹೇಳುವಂಥ ಒಂದು ಮಂತ್ರಗಳನ್ನು ಹೇಳ್ತಾ ನೀವು ಸಪ್ತಮ ಗ್ರಂಥಿ ಪೂಜೆಯಾಮಿ ಅಂತ ಹೇಳ್ಕೊಂಡು ಮಾಡ್ಕೊಳ್ಬೇಕು. ಇದನ್ನು ಗ್ರಂಥಿ ಪೂಜಾ, ನಾನು ಇದರ ಫೋಟೋನ ಹಾಕಿರ್ತೀನಿ, ಇದನ್ನು ನೋಡಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಸಿದ್ಧಿಲಕ್ಷ್ಮೀ ನಮಃ ಪ್ರಥಮ ಗ್ರಂಥಿಂ ಪೂಜೆಯಾಮಿ, ಮೋಕ್ಷಲಕ್ಷ್ಮೀ ನಮಃ ದ್ವಿತೀಯ ಗ್ರಂಥಿಂ ಪೂಜೆಯಾಮಿ, ಜಯಲಕ್ಷ್ಮೀ ನಮಃ ತೃತೀಯ ಗ್ರಂಥಿಂ ಪೂಜೆಯಾಮಿ, ಭಾಗ್ಯಲಕ್ಷ್ಮೀ ನಮಃ ಚತುರ್ಥ ಗ್ರಂಥಿಂ ಪೂಜೆಯಾಮಿ, ಶ್ರೀಲಕ್ಷ್ಮೀ ನಮಃ ಪಂಚಮ ಗ್ರಂಥಿಂ ಪೂಜೆಯಾಮಿ, ವರಲಕ್ಷ್ಮೀ ನಮಃ ಷಷ್ಠ ಗ್ರಂಥಿಂ ಪೂಜೆಯಾಮಿ, ಶ್ರೀಮದ್ ಮಾರ್ಗಶೀರ್ಷ ಮಹಾಲಕ್ಷ್ಮೀ ನಮಃ ಸಪ್ತಮ ಗ್ರಂಥಿಂ ಪೂಜೆಯಾಮಿ ಅಂತ ಹೇಳಿ ನೀವು ಆ ಒಂದು ಗ್ರಂಥಿಗೆ ಪೂಜೆಯನ್ನು, ಅಂದರೆ ಆ ಒಂದು ದಾರಕ್ಕೆ 7 ಎಳೆಯ ದಾರಕ್ಕೆ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ತೋರಿಸಿದ್ದೀನಲ್ಲ, ಒಂದು ವೀಳ್ಯದೆಲೆ ಮೇಲೆ ನೀವಿಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ನೀವು ದೇವಿಗೆ ನಾಮಪೂಜೆ ಅಂದರೆ ಹೂವನ್ನು ಸಮರ್ಪಣೆಯನ್ನು ಮಾಡ್ತಾ ಅರ್ಚನೆಯನ್ನು ಮಾಡ್ತೀವಿ ಅಂತಂದರೆ ಅದರ ಒಂದು ಫೋಟೋವನ್ನು ಕೂಡ ನಾನು ಇಲ್ಲಿ ಹಾಕಿರ್ತೀನಿ. ನೀವು ಹೂವಿನಿಂದ ದೇವಿನ ಅರ್ಚನೆಯನ್ನು ಮಾಡ್ಕೊಳ್ಬೋದು. ಅಥವಾ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿ ನಾನು ಪೂಜೆಯನ್ನು ಮಾಡ್ತೀನಿ ಅಂತಂದರೆ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೀವು ಅದನ್ನು ನೋಡಿ ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನೀವು ದೇವಿಗೆ ಪೂಜೆಯನ್ನು ಮಾಡಿ ಕುಂಕುಮಾರ್ಚನೆ ಎಲ್ಲ ಆದ ನಂತರ ಮಹಾಲಕ್ಷ್ಮೀ ದೇವಿಗೆ ಧೂಪ ದೀಪವನ್ನು ಮಾಡಿ ನಂತರ ಮಹಾನೈವೇದ್ಯವನ್ನು ಮಾಡಬೇಕು. ನನಗಾಗಲೇ ಯಾವ ನೈವೇದ್ಯಗಳನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಆ ರೀತಿಯಲ್ಲಿ ನಿಮ್ಮ ಯಥಾಶಕ್ತಿ ನೈವೇದ್ಯವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಿ ಸರಳವಾಗಿ ಪೂಜೆಯನ್ನು ಮಾಡ್ತೀನಿ ಅಂದರೆ ತಪ್ಪದೇ ಪಾಯಸ ನೈವೇದ್ಯವನ್ನು ಮೊದಲನೇ ಬಾರಿ ಪೂಜೆಯನ್ನು ಮಾಡ್ತಿರೋರು ತಪ್ಪದೇ ಪಾಯಸ ನೈವೇದ್ಯವನ್ನು ಕೂಡ ಮಾಡಿ. ಹಾಗೆ ಹಣ್ಣು ಪಂಚಫಲಗಳನ್ನು ಇಡ್ತೀವಿ ಅನ್ನೋರು ಪಂಚಫಲವನ್ನು ಇಟ್ಟು ದೇವಿಗೆ ಪೂಜೆಯನ್ನು ಮಾಡಬಹುದು.
ತುಳಸಿ ದಳವನ್ನು ಇಟ್ಟು ತಪ್ಪದೇ ದೇವಿಗೆ ಪೂಜೆಯನ್ನು ಮಾಡಿ. ನಂತರ ಹಣ್ಣುಗಳ ಜೊತೆ ತಾಂಬೂಲವನ್ನು ಇಟ್ಟಿರ್ತೀರ, ಎಲೆ ಅಡಿಕೆ ತಾಂಬೂಲವನ್ನು ಇಟ್ಟು ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ ಅಂತ ಹೇಳಿ ದಕ್ಷಿಣೆಯನ್ನು ತಪ್ಪದೇ ಇಡಿ. ಇದಾದ ಮೇಲೆ ಮಹಾಮಂಗಳಾರತಿಯನ್ನು ಮಾಡಿ. ನೈವೇದ್ಯ ಎಲ್ಲ ಆದ ನಂತರ ತಾಂಬೂಲವನ್ನು ಇಟ್ಟು ನಂತರ ಮಹಾಮಂಗಳಾರತಿಯನ್ನು ಮಾಡಿ. ಕದಲಾರತಿಯನ್ನು ಕೂಡ ಮಾಡ್ಬೋದು. ಆರತಿ ಹಾಡನ್ನು ಹೇಳಿ ದೇವಿಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಾದ ಮೇಲೆ ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು 5 ಸಲ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಸರ್ವಾಭೀಷ್ಟ ಪ್ರದೇ ದೇವಿ ಸರ್ವಸೌಖ್ಯ ಪ್ರದಾಯಿನಿ ಪ್ರದಕ್ಷಿಣಾ ಕರೋಮ್ಯತ್ಯ ಪ್ರಸೀದ ಹರಿವಲ್ಲಭೆ ಅಂತ ಹೇಳಿ ನೀವು ಪ್ರದಕ್ಷಿಣೆಯನ್ನು ಮಾಡಿ ದೇವಿಗೆ ಅಕ್ಷತೆ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರ ದೇವಿಗೆ ಕೈಯನ್ನು ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮಸ್ತುಭ್ಯಂ ಭಗವತಿ ಪ್ರಾರ್ಥೆಯೇ ಶ್ರೀನಿಕೇತನೆ ಶ್ರಿಯಂ ದೇಹಿ ವರಂ ದೇಹಿ ಸೌಭಾಗ್ಯಂ ದೇಹಿ ಸರ್ವದಾ ಪ್ರಾರ್ಥನಂ ಸಮರ್ಪಯಾಮಿ ಅಂತ ಹೇಳಿ ಹೂವು ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ನಿಮಗೆ ಇದು ಯಾವುದು ಕೂಡ ಗೊತ್ತಾಗಲಿಲ್ಲ ಅಂದರೆ ನೀವು ನಾರ್ಮಲಾಗಿ ದೇವಿ ಹತ್ರ ಹೇಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರಾ, ತಾಯಿಗೆ ಒಳ್ಳೆ ರೀತಿ ಒಂದು ವರ ಕೊಡು, ಸೌಭಾಗ್ಯ ಕೊಡು, ನನ್ನ ಪೂಜೆಯನ್ನು ಮಾಡಿರುವಂಥ ಪೂಜೆಯನ್ನು ಸ್ವೀಕಾರ ಮಾಡು ಅಂತ ಹೇಳಿ ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಇದಾದ ನಂತರ ನೀವು ದೇವಿಯ ಬಳಿ ಇಟ್ಟಿರುವಂಥ ದೋರಬಂಧನ ಅಂದರೆ 7 ಎಳೆಯ ದಾರವನ್ನು ನಿಮ್ಮ ಕೈಗೆ ಕಟ್ಕೊಳ್ಬೇಕಾಗತ್ತೆ. ಅದನ್ನು ಕಟ್ಕೊಳ್ಳುವಂಥ ಸಂದರ್ಭದಲ್ಲಿ ಋಣರೋಗಾದಿ ಶತ್ರುನ್ಮೆ ನಾಶಯಾತು ಹರಿಪ್ರಿಯೆ ಆಯುರ್ದೇಹಿ ಯಶೋದೇಹಿ ಸರ್ವಾಭೀಷ್ಟ ಫಲಪ್ರದೆ ಅಂತ ಹೇಳಿ ನೀವು ಆ ಕೈಗೆ ದಾರವನ್ನು ಕಟ್ಕೊಳ್ಬೇಕಾಗತ್ತೆ. ಇದೆಲ್ಲ ಆದಮೇಲೆ ತಾಯಿಗೆ ಬಾಗಿನವನ್ನು ಕೊಡಬೇಕು. ಅಂದರೆ ಮಡಿಲಕ್ಕಿಯನ್ನು ತುಂಬ್ತೀವಲ್ವ, ಮಡಿಲಕ್ಕಿಯನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಾನು ಯಾವಾಗಲೂ ಕೂಡ ಹೇಳ್ತೀನಿ, ದೇವಿಗೆ ಅಂದರೆ ಹೆಣ್ಣು ದೇವರುಗಳಿಗೆ ಉಡಿಯನ್ನು ತುಂಬಬೇಕಾದ್ರೆ ಈ ರೀತಿ ತ್ರಿಕೋನಾಕಾರದಲ್ಲಿ ಬ್ಲೌಸ್ ಪೀಸನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಳಿ.
ಪುನಃ ನೀವು ಅರಿಶಿನ ಕುಂಕುಮದ ಒಂದು ಪ್ಯಾಕೆಟನ್ನು ಕೂಡ ಇಡಬೇಕಾಗುತ್ತೆ. ನಂತರ ಎಲೆ ಅಡಿಕೆ ದಕ್ಷಿಣೆಯನ್ನು ಇಡಬೇಕು. ಹಾಗೆ ಫಲ 5 ಥರದ ಹಣ್ಣಾದರೂ ನೀವು ಉಡಿ ತುಂಬೋದು, ಅಥವಾ 5 ಬಾಳೆಹಣ್ಣನ್ನು ಕೂಡ ಉಡಿ ತುಂಬೋದು, ಅಥವಾ ನೀವು ತೆಂಗಿನಕಾಯಿ ಇಡ್ತೀನಿ ಅಂದರೆ ತೆಂಗಿನಕಾಯಿ ಇಡ್ಬೋದು. ನಾನಿಲ್ಲಿ ಎಲೆ ಅಡಿಕೆ ದಕ್ಷಿಣೆ ಮತ್ತು ಬಾಳೆಹಣ್ಣು ಅಂದರೆ 5 ಥರದ ಹಣ್ಣನ್ನು ಉಡಿ ತುಂಬ್ತಾ ಇದ್ದೀನಿ. ಅಂದರೆ ನಾನು ನಿಮಗಿಲ್ಲಿ ಡೆಮೋ ತೋರ್ಸೋಕ್ಕಾಗಿ ಈ ರೀತಿಯಲ್ಲಿ ಇಡ್ತಿದ್ದೀನಿ. ನಂತರ ಬಳೆಯನ್ನು ಇಟ್ಕೊಳ್ಬೇಕು. ಹಾಗೆ ಇದರ ನಂತರ ನೀವು 5 ಹಿಡಿ ಅಕ್ಕಿಗೆ ನೀವು 5 ಅರಿಶಿಣದ ಬೇರು, 5 ಬಟ್ಟಲಡಿಕೆ, 5 ಉತ್ತತ್ತಿಕಾಯಿ ಇಷ್ಟನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಂತರ ನೀವು ಅದನ್ನು ನಿಮ್ಮ ಎರಡೂ ಕೈಯಲ್ಲಿ ಪೂರ್ತಿ ತುಂಬೋ ರೀತಿಯಲ್ಲಿ ನೀವು ಕೊಬ್ಬರಿಯನ್ನು ಇಟ್ಕೊಂಡು ತುಂಬ್ತೀನಿ ಅಂದರೂ ಕೂಡ ನೀವು ತುಂಬಬಹುದು, ಅಥವಾ ನೀವು ಹೀಗೆ ತುಂಬ್ತೀನಿ ಅಂದ್ರೂ ಕೂಡ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಡೆಮೋ. ಈ ರೀತಿಯಲ್ಲಿ ನೀವು ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಿನಗೆ ಉಡಿಯನ್ನು ತುಂಬ್ತಿದ್ದೀನಿ, ನನ್ನ ಮನೆ ಇದೇ ರೀತಿ ಸಮೃದ್ಧಿ, ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಕೂಡ ನೀನು ಕೊಡು ನನಗೆ ಅಂತ ಹೇಳಿ ಕುಬೇರ ಮಹಾಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಉಡಿಯನ್ನು ತುಂಬಬೇಕಾಗುತ್ತೆ. 5 ಬಾರಿ ತುಂಬಿದ ನಂತರ ನೀವಿಲ್ಲಿ ಬಹಳಷ್ಟು ಅಂದರೆ ನೀವೇನಾದರೂ ಉಡಿಯನ್ನು ಅಂದರೆ ಬ್ಲೌಸ್ ಪೀಸಲ್ಲಿ ಕಟ್ಟಿ ಇಡ್ತೀನಿ ಅಂತಂದರೆ ಕೆಳಗೆ ಒಂದು ಬ್ಲೌಸ್ ಪೀಸನ್ನು ಹಾಸ್ಕೊಂಡು ಅದರ ಮೇಲೂ ಕೂಡ ಇದೆಲ್ಲವನ್ನು ಕೂಡ ಇಟ್ಕೊಂಡು ಕೂಡ ತುಂಬೋದು. ಅಥವಾ ನೀವು ಈ ರೀತಿಯಲ್ಲಿ ತಟ್ಟೆಯನ್ನು ಇಟ್ಟು ಇದನ್ನು ದೇವಿ ಮುಂದೆ ಪಕ್ಕದಲ್ಲಿ ಇಟ್ಕೊಳ್ಬಹುದಾಗಿದೆ, ಅಂದರೆ ಉಡಿಯನ್ನು ತುಂಬೋದಾಗಿದೆ. ಯಾಕಂದರೆ ಸಾಮಾನ್ಯವಾಗಿ ನಾವು ದೇವರಿಗೇನು ದೇವಸ್ಥಾನಕ್ಕೆ ಏನು ತೆಗೆದುಕೊಂಡು ಕೊಡಲ್ವಲ್ಲ, ಹಾಗಾಗಿ ಒಂದು ತಟ್ಟೆಯಲ್ಲಿ ಇದೆಲ್ಲವನ್ನು ಕೂಡ ಇಟ್ಟು ನಾವು ದೇವಿಗೆ ಉಡಿಯನ್ನು ತುಂಬೋದು. ನಂತರ ಇದನ್ನು ನಮ್ಮ ಮನೆಯ ಹಿರಿ ಮುತ್ತೈದೆಯರಿಗೆ ಕೊಡ್ಬೋದು ಅಥವಾ ನಾವು ಉಪಯೋಗವನ್ನು ಮಾಡ್ಕೊಳ್ಬಹುದು. ಹಾಗೆ ಕಡೆಯಲ್ಲಿ 5 ಬಾರಿ ಉಡಿಯನ್ನು ತುಂಬಿದ ಮೇಲೆ 3 ಬಾರಿ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ನಮ್ಮ ತಟ್ಟೆಗೆ ಹಾಕ್ಕೊಂಡು ಪುನಃ ಒಂದಿಷ್ಟು ಅಕ್ಕಿಯನ್ನು ತೆಗೆದು ನಾವು ನಮ್ಮ ತಟ್ಟೆಗೆ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಪೂರ್ತಿ ಖಾಲಿಯಾಗಿ ನಾವು ಎಲ್ಲವನ್ನು ಕೂಡ ತುಂಬಾರ್ದು, ಹಾಗಾಗಿ ಈ ಪ್ರಕಾರವಾಗಿ ಎತ್ತಿ ಇಟ್ಕೊಳ್ಬೇಕಾಗುತ್ತೆ. ಇದಿಷ್ಟು ಕೂಡ ಸರಳವಾಗಿ ಉಡಿಯನ್ನು ತುಂಬುವಂತಹ ವಿಧಾನ ಆಗಿದೆ. ನಾನು ಇದೇ ಪ್ರಕಾರವಾಗಿ ತಾಯಿಗೆ ಉಡಿಯನ್ನು ತುಂಬೋದು.
ದೇವಿಗೆ ಉಡಿ ಎಲ್ಲವನ್ನು ಕೂಡ ತುಂಬಿದ ನಂತರ ನೀವು ಕೈಯಲ್ಲಿ ನೀರನ್ನು ಹಾಕ್ಕೊಂಡು, ಅಂದರೆ ಉದ್ಧರಣೆಯಿಂದ ಕೈಯಲ್ಲಿ ನೀರನ್ನು ಹಾಕ್ಕೊಂಡು, ಯಸ್ಯನ್ ಸ್ಮೃತ್ಯಾ ಚ ನಾಮೋಕ್ತ್ಯ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಆನೇನ ಯಥಾಶಕ್ತಿ ಮಯಾ ಆಚರಿತೇನ ಷೋಡಶ ಉಪಚಾರ ಪೂಜಾನೇನ ಮಾರ್ಗಶೀರ್ಷ ಮಹಾಲಕ್ಷ್ಮಿ ದೇವತಾ ಪ್ರೀಯತಾಂ ಪ್ರೀತಾ ವರದಾ ಭವತು. ಶ್ರೀ ಲಕ್ಷ್ಮೀನಾರಾಯಣ ಪ್ರಸಾದ ಸಿದ್ಧಿರಸ್ತು. ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರಿಯತಾಂ ಅಂಥೇಳಿ ಮಹಾಲಕ್ಷ್ಮಿಗೆ ಆ ಒಂದು ಪೂಜೆಯ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನೀವು ಕಡೆಯದಾಗಿ ಈ ಪೂಜೆ ಎಲ್ಲವನ್ನು ಕೂಡ ಭಗವಂತನಿಗೆ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ 3 ಬಾರಿ ಹೇಳಿ ಪೂಜೆಯ ಎಲ್ಲ ಆಚರಣೆಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿ. ಇದಿಷ್ಟೂ ಕೂಡ ಪೂಜೆಯ ವಿಧಾನ ಆಗಿತ್ತು. ಇನ್ನು ತಪ್ಪದೇ ಈ ಆಚರಣೆಗಳನ್ನು ಮಾಡಿ ಅವತ್ತಿನ ದಿನ ಗುರುವಾರದ ಒಂದು ವ್ರತದ ಕಥೆಯನ್ನು ಕೂಡ ಕೇಳಬೇಕು. ಯಾರು ಬೆಳಗ್ಗೆ ಪೂಜೆಯನ್ನು ಮಾಡಿರ್ತೀರ ಅವರು ಪುನಃ ಬಂದು ಮತ್ತೊಮ್ಮೆ ತಾಯಿಗೆ ಸಂಜೆ ಕೂಡ ಪೂಜೆಯನ್ನು ಮಾಡಿಕೊಳ್ಬೇಕು. ಹಾಗೆ ಕೆಂಪಾರತಿಯನ್ನು ತಪ್ಪದೇ ಮಾಡಿ. ಇದರ ಜೊತೆಗೆ ನಾಳೆ ಬೆಳಗ್ಗೆ ಸಾಧ್ಯ ಆದರೆ, ಅಂದರೆ ಕಳೆದ ಬಾರಿನೇ ನಾನು ಈಗಾಗಲೇ ವ್ರತಕಥೆಯ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ 4 ಅಧ್ಯಾಯಗಳಿರುವಂಥ ವ್ರತಕಥೆ ಕೂಡ ಇದೆ. ಹಾಗಾಗಿ ನಾಳೆ ದಿನ ಬೆಳಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ನೀವು ಸಂಜೆ ವೇಳೆ ಮತ್ತೊಮ್ಮೆ ಪೂಜೆ ಎಲ್ಲ ಆದ ನಂತರನೂ ಕೂಡ ನೀವು ಸಂಜೆ ಕೂಡ ಕೇಳಬಹುದು. ಹಾಗಿದ್ರೆ ಸಂಪೂರ್ಣವಾಗಿ ಮಾರ್ಗಶಿರ ಮಾಸದ ಸಂಕಲ್ಪ ಸಹಿತವಾಗಿ ಲಕ್ಷ್ಮಿಯ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಪ್ರತಿ ಈ ಮಾರ್ಗಶಿರ ಮಾಸದಲ್ಲಿ ಈ ಒಂದು ಸರಳವಾಗಿ ಆಚರಣೆ ಮಾಡುವಂಥ ವಿಧಾನವನ್ನು ನೋಡಿ ನೀವು ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡಿಕೊಳ್ಬಹುದು. ಹಾಗಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.